ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾಳೆ ಹಬ್ಬ ಇರೋದ್ರಿಂದ ನಾನು ಇವತ್ತೇ ಬಾಗಿಲನ್ನೆಲ್ಲ ಕ್ಲೀನ್ ಮಾಡಿ ತೊಳೆದು ಬಾಗಿಲಿಗೆ ಅರಿಶಿನ ಕುಂಕುಮ ಮತ್ತು ವಿಭೂತಿನ ಹಚ್ಚಿದ್ದೀನಿ. ಬೆಳಗ್ಗೆ ಲೇಟಾಗಿಬಿಡುತ್ತೆ ಅಂತ. ಪಾಪುನ ಇಲ್ಲಿ ಮಲ್ಕೊಂಡಿದ್ಲು. ದೇವ್ರ ಹಾರಕ್ಕೆ ಅಂತ ಹೇಳಿ ಹಾರನ ಈ ರೀತಿ ಪೋಣಿಸಿದ್ದೀನಿ ಸೇವಂತಿಗೆ ಹೂವಿನಿಂದ. ಮತ್ತು ಡಿಸೈನ್ ಮಾಡಲಿಕ್ಕೆ ಅಂತ ಹೇಳಿ ಈ ರೀತಿ ಸೇವಂತಿಗೆ ಹೂವು ಮತ್ತು ಮಾವಿನ ಎಲೆಯಿಂದ ಈ ರೀತಿ ಮಾಡ್ಕೊಂಡಿದ್ದೀನಿ. ದೇವ್ರ ಮನೆಗೆ ಏನಾದರೂ ಡಿಸೈನ್ ಮಾಡೋಕ್ಕಾಗುತ್ತೆ ಅಂತ. ಇನ್ನು ಈ ಕಡೆ ಊರಿಗೆ ಹೋಗೋಕ್ಕೆ ನಾಳೆ ಈ ರೀತಿ ಎಲ್ಲ ಪ್ಯಾಕ್ ಮಾಡಿ ಇಟ್ಟಿದ್ದೀವಿ. ನಾಳೆ ತಗೊಂಡು ಹೋಗ್ಲಿಕ್ಕೆ ಈಸಿ ಆಗುತ್ತೆ ಅಂತ ಹೇಳಿ ಅಷ್ಟೇ. ಮತ್ತು ದೇವ್ರ ಮನೆಯೂ ಕೂಡ ಕ್ಲೀನ್ ಮಾಡಿದ್ದೀನಿ. ಅಂದರೆ ನೆಲ ಎಲ್ಲ ಒರೆಸಿದ್ದೀನಿ, ಫೋಟೋ ಎಲ್ಲ ಒರೆಸಿಟ್ಟಿದ್ದೀನಿ. ನಾಳೆ ಇನ್ನೊಂದು ಸಲ ಸ್ನಾನ ಮಾಡ್ಕೊಂಡಾದ್ಮೇಲೆ ಒರೆಸ್ಬಿಟ್ಟು ಅರಿಶಿನ ಕುಂಕುಮ ಹಚ್ಚೋದು ಅಷ್ಟೇ. ಇನ್ನು ಈ ಸಂಜೆ ಊಟಕ್ಕೆ ಅಂತೇಳಿ ಅನ್ನ ಮಾಡಲಿಕ್ಕೂ ಕೂಡ ನೀರಿಟ್ಟಿದ್ದೀನಿ. ಅನ್ನ ಮಾಡಿಕೊಂಡು ಊಟ ಮಾಡಿಬಿಟ್ಟು ಮನೆಯೆಲ್ಲ ಒರೆಸಿ ಆಮೇಲೆ ಮಲ್ಕೊಳ್ಳೋದ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ಪಾಪು ಇರೋದ್ರಿಂದ ಬೇಗ ಬೇಗ ಯಾವ ಕೆಲಸನೂ ಆಗಲ್ಲ ಬೆಳಗ್ಗೆ ಟೈಮ್ ಎದ್ಬಿಟ್ರೆ. ಹಾಗಾಗಿ ಎಲ್ಲನೂ ಈಗಲೇ ಮಾಡಿ ಮುಗಿಸ್ಬಿಟ್ರೆ ಬೆಳಗ್ಗೆ ಹಂಗೇನೆ ಎದ್ದು ಸ್ವಲ್ಪ ಹಂಗೆ ಮೇಲ್ಮೇಲೆ ನೆಲ ಒರೆಸ್ಕೊಂಡು ಪೂಜೆ ಮಾಡೋದು ಅಂತ. ಈ ರೀತಿ ಸಿಂಪಲ್ಲಾಗಿ ಬೆಂಡೆಕಾಯಿ ಪಲ್ಯ, ಹಪ್ಪಳ ಮತ್ತು ಅನ್ನ ಸಾಂಬಾರು, ತಿಳಿ ಸಾಂಬಾರನ್ನ ಮಾಡ್ಕೊಂಡಿದ್ದೆ. ಊಟ ಮುಗಿಸ್ಕೊಂಡು ಮನೆಯೆಲ್ಲ ಒರೆಸ್ಬಿಟ್ಟು ಮಲ್ಕೊಳ್ಳೋದು ಅಂತ ಮಾಡ್ತಾಯಿದ್ದೀನಿ. ಕೆಲಸ ಎಲ್ಲ ಮುಗೀತು, ಮನೆಯೂ ಎಲ್ಲ ಕ್ಲೀನ್ ಆಯಿತು. ಆದರೆ ಟೈಮ್ ನೋಡಿ ಎಷ್ಟಾಗಿದೆ ಅಂತ, 11:30. ಆದರೆ ನನ್ನ ಮಕ್ಕಳಿನ್ನೂ ಮಲಗೇ ಇಲ್ಲ. ಬೆಳಿಗ್ಗೆ ಬೇಗ ಎದ್ದೇಳಬೇಕು, ಆದರೆ ಮಲ್ಕೋತಿಲ್ಲ. ಏನು ಮಾಡೋದು ಅಂತ ಗೊತ್ತಾಯ್ತಿಲ್ಲ. ಡೈಲಿ ಇದೇ ಆಗಿರೋದು. ಇನ್ನೇನಿದ್ರು ಬೆಳಿಗ್ಗೆ ಎದ್ದು ಸ್ನಾನ ಮಾಡ್ಕೊಳ್ಳೋದಷ್ಟೇ. ಆದರೆ ಬೆಳಿಗ್ಗೆ ಸ್ನಾನ ಮಾಡ್ಕೊಂಡು ಪೂಜೆ ಮಾಡಿ ಇಲ್ಲಿ ಪಕ್ಕದಲ್ಲಿರೋ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರೋಣ ಅಂತ ಅಂದ್ಕೊಂಡಿದ್ದೀನಿ. ಇದು ನೋಡಿ ಲೋಕಲ್ ಕೆಮಿಕಲ್ ಶಾಪಲ್ಲಿ ಸಿಗುತ್ತೆ. ತುಂಬಾ ಚೆನ್ನಾಗಿದೆ ಸ್ಮೆಲ್ಲು. ಒಂದು ಸಲ ಕೇಳಿ ನೋಡಿ, ಪೆನಾಯಿಲ್ ಅಂತಲೇ ಕೇಳಬೇಕು. ಆದರೆ ಮನೆಯೆಲ್ಲ ಒರೆಸಾದ್ಮೇಲೆ ಮತ್ತೆ ಲಾಸ್ಟಲ್ಲಿ ಒಂದು ಸಲ ಇದನ್ನ ಅನ್ಗಿಸಿ ಒರೆಸೋದ್ರಿಂದ ಒಂಥರ ಮಲ್ಲಿಗೆ ಹೂವಿನ ಘಮ ಇದೆ, ತುಂಬಾ ಚೆನ್ನಾಗಿದೆ ಇದು. ಇದು ಬೆಳಗ್ಗೆ ಕಂಟಿನ್ಯೂಯೇಷನ್ ಲಾಗು. ಇವಾಗ 5:45 ಆಗಿದೆ, ಸ್ನಾನ ಕೂಡ ಆಯಿತು. ಇವಾಗ ಪೂಜೆಗೆ ರೆಡಿ ಮಾಡಿಕೊಂಡು ಬಾಗಿಲಿಗೆಲ್ಲ ರಂಗೋಲಿ ಹಾಕಬೇಕು.
ಪೂಜೆನೂ ಕೂಡ ಎಲ್ಲ ಮುಗೀತು. ಇವಾಗ ದೇವಸ್ಥಾನಕ್ಕೆ ಹೋಗಿದ್ದು ಬರಬೇಕು. ಹೆಂಗೆ ಪೂಜೆ ಎಲ್ಲ ಮುಗ್ದಿದ್ದಾದಮೇಲೆ ಇಲ್ಲಿ ನಮ್ಮ ಮನೆ ಪಕ್ಕನೇ ಒಂದು ಪಾರ್ಕ್ ಇದೆ, ಅಲ್ಲೇ ದೇವಸ್ಥಾನ ಇದೆ, ಅಲ್ಲಿಗೆ ಅಂತ ಬಂದಿದ್ದೆ. ಇಲ್ಲೇನಂದರೆ ಇವತ್ತು ಪೂಜಾರಿಗಳು ಪೂಜೆನ ಮಾಡ್ಕೊಡ್ತಿಲ್ಲ, ಅಲ್ಲಿ ಗೌರಿನ ಕೂರಿಸಿದ್ದಾರೆ. ಹಾಗಾಗಿ ಅಲ್ಲಿ ಬರುವಂಥ ಭಕ್ತಾದಿಗಳು ಗೌರಿನ ಅವರೇ ಬಂದು ಪೂಜೆ ಮಾಡ್ಕೊಳ್ಳಿ ಅಂತ ಹೇಳ್ತಿದ್ದಾರೆ. ದೇವಸ್ಥಾನದಲ್ಲಿ ಪ್ರಸಾದಕ್ಕೆ ಅಂತ ಹೇಳಿ ಕಡಲೆಕಾಳು ಉಸ್ಲಿನ ಕೊಟ್ಟಿದ್ದರು. ಅಲ್ಲಿಂದ ಮನೆಗೆ ಬಂದು ತಿಂಡಿಗೆ ಅಂತ ಹೇಳಿ ಸಿಂಪಲ್ಲಾಗಿ ಉಪ್ಪಿಟ್ಟು ಮತ್ತು ಪ್ರಸಾದ ಕೊಟ್ಟಿದ್ರಲ್ಲ ಅದು ಮತ್ತು ಹಪ್ಪಳನ ಹಾಕ್ಕೊಂಡು ತಿಂದು. ಎಲ್ಲ ಗಡ್ಬಿಡಿಲಿ ನಮ್ಮ ಬೈಕ್ನ ಪೂಜೆ ಮಾಡೋದೇ ಮರ್ತೋಗಿತ್ತು, ಅದನ್ನು ಪೂಜೆನೂ ಕೂಡ ಮಾಡಾಯಿತು. ಅವ್ರ ಆಫೀಸ್ಗೆ ಹೋದ್ಮೇಲೆ ನಾವು ಕೂಡ ಎಲ್ಲ ರೆಡಿಯಾಗಿ ಊರಿಗೆ ಹೊರಟು.
ಇದ್ರ ನೆಕ್ಸ್ಟ್ ರೈಟ್ ಅಲ್ವಾ?
ಹ್ಞೂ, ಮೇಲ್ಗಡೆಗೆ ಗೊತ್ತಿರೋ ಸೇರ್ಸ್ಕೊಬಿಟ್ರೆ ಮಗ ಆರಾಮಾಗಿ ಇರ್ತಾರೆ.
ಊರಿಗೆ ಹೋಗೋದು ಅಂದರೆ ತುಂಬಾ ಖುಷಿ. ಊರಿಗೆ ಹೋಗಬೇಕು ಅಂತ ಒಂದು ವಾರದಿಂದನೇ ಎಲ್ಲ ಪ್ಯಾಕ್ ಮಾಡ್ಕೊಂಡು ಇಟ್ಕೊಂಡಿದ್ದು, ಹೋಗೋಕ್ಕಾಗಿರಲಿಲ್ಲ. ಈ ಹಬ್ಬದ ದಿನವೇ ಹೋಗೋಗಾಯಿತು. ನಮ್ಮ ಹಸ್ಬೆಂಡು ಕೆಲಸನ ಚೇಂಜ್ ಮಾಡಿರೋದ್ರಿಂದ ಅವ್ರಿಗೆ ಆಫೀಸಲ್ಲಿ ರಜಾನ ಕೊಡ್ತಿಲ್ಲ. ನಾವು ಹೋಗೋವಾಗ KRS ಮಾರ್ಗದಿಂದ ಹೋಗ್ತೀವಿ. ಇಲ್ಲಿ ನೋಡೋಕೆ ತುಂಬಾ ಚೆನ್ನಾಗಿರುತ್ತೆ. ಇವಾಗ ನೀರೆಲ್ಲ ಜಾಸ್ತಿ ಬಂದಿದೆಯಲ್ಲ, ಒಂದು ಸಲನೂ ಹೋಗಿ ಹತ್ರದಿಂದ ನೋಡಿಲ್ಲ, ಬರೀ ದೂರದಲ್ಲೇ ನೋಡ್ಕೊಳ್ಳೋದು, ಊರಿಂದ ಬರ್ಬೇಕಾದ್ರೆ ನೋಡೋದು, ಊರಿಗೆ ಹೋಗ್ಬೇಕಾದ್ರೆ ನೋಡೋದು ಅಷ್ಟೇ ಆಗಿದೆ. ಯಾವತ್ತಾದರೂ ಒಂದಿನ ಹೋಗಿ ನೋಡ್ಕೊಬರ್ಬೇಕು ಅಂತ ಆಸೆ.
ಊರೂರು ಸುತ್ತಿದ ಮೇಲೂ ನಮ್ಮೂರೇ ನಮಗೆ ಮೇಲು ಅನ್ನೋ ಹಾಗೆ ನಮ್ಮೂರಿಗೆ ಹೆಂಗೋ ಬಂದು ಇವಾಗ ಊರೊಳಗಡೆ ಹೋಗ್ತಾ ಇದ್ದೀವಿ.
ಇನ್ನೊಂದು ಇದಲ್ದಾನೆ ಇನ್ನೊಂದು ಸೋಮವಾರ ಮಾಡ್ಕೊಬಿಡ್ತೀನಿ.
ಇಲ್ಲಿ ಹೋಗುವಾಗನೇ ನಮ್ಮದು ಮನೆ ದೇವ್ರು ಕಾಣಿಸುತ್ತೆ, ಪಟ್ಲದಮ್ಮ ಅಂತ ಹೇಳಿ. ನಮ್ಮ ಮನೆಗೆ ಹೋಗೋ ದಾರಿಲೇ ಮಲ್ಲಪ್ಪನ ಗುಡಿ ಅಂತ ಒಂದು ದೇವ್ರು ಸಿಗುತ್ತೆ. ಅದಕ್ಕೂ ಕೂಡ ಕೈ ಮುಕ್ಕೊಂಡು ಇವಾಗ ನಮ್ಮ ಮನೆ ಹತ್ರ ಹೋಗ್ತಾ ಇದ್ದೀವಿ. ಇದೇನೆ ನಮ್ಮ ಮನೆ. ಮನೆ ಹತ್ರ ಬಂದು ಇವಾಗ ನಮ್ಮ ಮಮ್ಮಿ ಮತ್ತು ಸುನೇಣ ಇಬ್ಬರು ಪಾಪನ ಎತ್ಕೊಳ್ಳೋಕ್ಕೆ ಅಂತ ಖುಷಿಯಿಂದ ಬರ್ತಾ ಇದ್ದಾರೆ ನೋಡಿ.
ಕೊಡು.
ಇಲ್ಲಿ ಇಟ್ಕೋತಾ ಇದ್ದೆ.
ಕೊಡು ಕೊಡು ಕೊಡು. ಅಲ್ಲಿ ಫೋಟೋ ಹೊಡಿತಾನೆ ಅಲ್ಲಿ.
ಅಯ್ಯೋ, ಏನ್ ಜನ್ಕಿಡ್ದವಳೆ.
ಅಲ್ಲಿ ಅಲ್ಲಿ ಫೋಟೋ ಹೊಡಿತಾನೆ ನಿಮ್ಮ ಅಪ್ಪ ಅಲ್ಲಿ.
ಅವಳು ಕೊಡಕ್ಕಿಲ್ಲ ಅವಳು.
ನಿಮ್ಮ ಅಪ್ಪ ಫೋಟೋ
ಅವಳು ಸೇಮ್ ಅವ್ರ ತಾತನ ಬುದ್ಧಿ.
ಅಲ್ಲ, ನೋಡಲಿ ಏನ್ ಹಿಂಗಿಡ್ದವಳೆ.
ಫೋಟೋ ಹೊಡಿತಾನೆ ಅಲ್ಲಿ. ಹಾಂ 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 ಹಾಂ, ಅಡಿ ಅಡಿ ಅಡಿ, ಫೋಟೋ ಹೊಡಿ, ಫೋಟೋ ಹೊಡಿಯ, ಫೋಟೋ ಹೊಡಿಯ,
ಕೊಡಕ್ಕಿಲ್ಲ, ಕೊಡಕ್ಕಿಲ್ಲ ಅವಳು. ಅವಳ ತಾತನಂಗೆ ಕೊಡಕ್ಕಿಲ್ಲ ಅವಳು.
ಕಿತ್ಕೋಬೇಕು ನೀವು.
ಕೊಡು, ಫೋಟೋ ಹೊಡಿಯ, ಫೋಟೋ ಹೊಡಿಯ, ಫೋಟೋ ಹೊಡಿ ಸಾ, ಫೋಟೋ ಹೊಡಿ.
ಕೊಡಕ್ಕಿಲ್ಲ ಅವಳು. ಅವ್ರ ತಾತ ಮಮ್ಮಿ, ಅವ್ರ ತಾತನ ಕೊಡೋ ಬುದ್ಧಿ ಆಯ್ತಾ?
ಹಾಂ, ಫೋಟೋ ಹೊಡಿಗ.
ಅವ್ರ ತಾತನ್ ಇಸ್ಕೊಳ ಬುದ್ಧಿ.
ಅಡಿ, ಫೋಟೋ ಈಗ.
ಅಪ್ಪ ನೋಡಲಿ, ನೋಡಲ್, ಫೋಟೋ ಕಡಿಗೆ ನೋಡದ.
ಕೊಡು. ಹಾಂ ಹಾಂ.
ಅಪ್ಪ ನೋಡಲಿ.
ಅಡಿ.
ಚಿನ್ನಿ, ಇಲ್ಲಿ ನೋಡು.
ಹಾಂ.
ಅಮ್ಮ.
ಅಲ್ಲಿ ಅಲ್ಲಿ ಅಲ್ಲಿ, ಅಮ್ಮ ಅಮ್ಮ ಅಮ್ಮ, ಅಪ್ಪ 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 ಅಲ್ಲಿ.
ಇನ್ನು ಮೊಮ್ಮಗಳ ಕೈಯಿಂದ ತಾತಂಗೆ ಒಂದು ಸಣ್ಣದಾಗಿ ಹಬ್ಬಕ್ಕೆ ಅಂತ ಗಿಫ್ಟ್ ಕೊಟ್ಟು ಮತ್ತು ಒಬ್ಬಟ್ಟಿನ ಊಟ ಮಾಡಿ ಎಲ್ಲರೂ ಮಾತಾಡ್ತಾ ಕುಂತಿದ್ದು. ಇವತ್ತಿನ ವ್ಲಾಗ್ ಕೂಡ ಇಷ್ಟೇ. ನಿಮ್ಗೇನಾದರೂ ಈ ವ್ಲಾಗ್ಸ್ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.